ಆಂತರಿಕ ವಿಚಾರ ಅದು. ಅದು ಹೈಕಮಾಂಡು, ಪಕ್ಷದ ವರಿಷ್ಠರು ಎಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ. ಮತ್ತು ನೀವು ರಿಪೀಟೆಡ್ಲಿ ಎಲ್ಲ MLAಗಳು ಹಿಡಿದು ಕೇಳೋದ್ರಾಗ ಅರ್ಥ ಏನದ?
ಅಲ್ಲ ಸರ್, ಈಗ
AICC ಅಧ್ಯಕ್ಷರು ಹೇಳಿದ್ರು ಕೇಳೋಲ್ರಿ ನೀವು.
ಸರ್ AICC ಅಧ್ಯಕ್ಷರ ಅಡ್ಕೋತ ಅಡ್ಕೆ ಸಿಕ್ಕಂಗೆ ಹೇಳಿಕತ್ತಾರ ಸರ್. ಹಂಗ ಕ್ಲಿಯರ್ ಆಗಿ ಅವ್ರು ಏನು
ಕ್ಲಿಯರ್ ಆಗಿ ಹೇಳ್ತಿರಂಗಿಲ್ಲ ರಾಜಕಾರಣ, ಎಂದೂ ಹೇಳೋದಿಲ್ಲ ಯಾರು.
ಅಲ್ಲ ಸರ್.
ಅದು ಆಗಂಗೆ ಆಗ್ತಿರ್ತದ, ಹೋಗಂಗೆ ಹೋಗ್ತಿರ್ತದ.
ಅಲ್ಲ ಸರ್, ಈಗ ಮತ್ತೆ DK Shivakumar ಅವರು CM ಆಗ್ಬೇಕಂತ ಹೇಳಿ 4-5 ಜನರ ಟೀಮ್ ಹೋಗಿದೆ ಸರ್.
ನೋಡ್ರಿ, ಯಾರಿಗ ಆಸೆ ಇಲ್ಲ? ನಂಬಲ್ಲಿ CM ಆಗ್ತಕ್ಕಂಥ ರೇಸ್ನಾಗ ಇರೋರು ಭಾಳ ಮಂದಿ ಅದಾರ ವರಿಷ್ಠರು, ಮತ್ತು ಅವರೆಲ್ಲ ದುಡ್ದಾರ. ಮತ್ತು ಅವ್ರು ಆದ್ರೆ ತಪ್ಪೇನಿದೆ? ಇದ್ದವ್ರಿದ್ರು ತಪ್ಪಿಲ್ಲ, ಹೊಸದಾಗ ಆಗೋರಿದ್ರು ತಪ್ಪಿಲ್ಲ. ಪಕ್ಷದ ಅದು ಒಳಗೆ ಎಲ್ಲರಿಗೆ ಆಸೆ ಇರುದೇ. ನಮಗ್ ಮಂತ್ರಿ ಆಗೋ ಆಸೆ ಇರಂಗಿಲ್ಲ, ಹಂಗೆ ಅವ್ರಿಗೆ CM ಆಗೋ ಆಸೆ ಇರ್ತದೆ.
ಮೊದಲು ಮಂತ್ರಿ ಸ್ಥಾನಕ್ಕೆ ಶುರುವಾಗಿದ್ದು ಈಗ CM ಕುರ್ಚಿಗೆ ಬಂದಿದೆ.
ನಮ್ಮಲ್ಲಿ ಇರೋದು ಒಂದೇ ಅದಲ್ಲ CM. ಅವು ಒಂದು ಹತ್ತಿದ್ದು ಅಂದ್ರೆ ಯಾರು ಕೇಳ್ತಿದ್ದಿಲ್ಲ. ಒಂದೇ ಇದ್ರು ಕೂಡ ಇಬ್ಬರೇ ಮೂವರು ಮಂದಿ ಅಷ್ಟೇ ಅದ್ರ ಹಿರಿಯರ. ಅವ್ರ ಅದಾರ, ಅವ್ರ ಪಾಪ ಅವ್ರ ಆಸೆ ಇದೆ, ಆಗ್ಲಿ, ನಾವು ಆಸೆ ಪಡ್ತೀವಿ, ಆಗ್ಲಿ, ಅದ್ರಾಗೇನ್ ತಪ್ಪಿಲ್ಲ.
ಇದೇ ಅವಧಿಯಲ್ಲಿ ಸರ್, 2.5 ವರ್ಷದ.
ನೋಡಿ, ಈಗ ಆಗ್ಬೋದು, ನಾಳೆ ಆಗ್ಬೋದು, ಅದು ಹೆಂಗೆ ಹೇಳಕ್ ಬರ್ತದೆ? ಅದು ಪಕ್ಷ CLP ನಿರ್ಣಯ ಮಾಡ್ತದೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಆಗ್ಬೇಕು ಅನ್ನೋದು ಕೂಗು ಕೇಳಿ ಬರ್ತಾ ಇದೆ. ಒಂದ್ ಕಡೆ ಜಿ ಪರಮೇಶ್ವರ್.
ಅತ್ಯಂತ ಅತ್ಯಂತ ಎಲಿಜಿಬಲ್ ಮನುಷ್ಯ. ಒಂದು ಕಾಲದಾಗ ನಾನೇ ತಪ್ಪು ಮಾಡಿದ್ದೀನಿ, ಅವ್ರಿಗೆ ಓಟ್ ಹಾಕಿಲ್ಲ, ಒಪ್ಕೋತೀನಿ ನಾನು ಇವತ್ತು.
ಸರ್, ಯಾವಾಗ ಈ ಗೊಂದಲ ಬಗೆಹರಿಬಹುದು?
ಪಕ್ಷದ ಆಂತರಿಕ ವಿಷಯ ಅದು, ಯಾವಾಗ ನಿರ್ಣಯ ಆಗ್ತದೆ ಆಗ್ತದೆ.
ತಾವು ಡೆಲ್ಲಿಗೆ ಹೋದ್ಮೇಲೆ ಈ ವಿಚಾರ ಮತ್ತೆ ಜಾಸ್ತಿ ಮುನ್ನೆಲೆಗೆ ಬಂತು.
ನಾನು ಹೋಗಿದ್ ಬೇರೆ ಕೆಲ್ಸಕ್ಕೆ, ನೀವು ಅದನ್ನ ಎದಕ್ಕೆ ಎದಕ್ಕರೆ ಹೋಲ್ಸಿದ್ರೆ ನಾನೇನ್ ಮಾಡ್ಲಿ?
ಬಟ್ ಅದು ಕಾಕತಾಳೀಯ ಆ ರೀತಿ ಆಯ್ತು ಅಂತ ಸರ್.
ನನಗೆ ನೀವು ಕಬ್ಬು ಬೆನ್ನ ಹಚ್ಚಿರಿ, ಮೆಕ್ಕೆಜೋಳ ಬೆನ್ನ ಹಚ್ಚಿರಿ, ಮತ್ ಇವೆಲ್ಲ ಹೋಗ್ಬೇಕಾಗ್ತದೆ.
ಅಲ್ಲ, ನೀವು ಹೋಗಿದ್ದಕ್ಕೂ ಮತ್ತೆ ನೀವು ಅವ್ರಿಗೆ ಆತ್ಮೀಯ ಇರೋದಕ್ಕೂ ಒಂಚೂರು ಇದಾಯ್ತು ಸರ್.
ನಾ ಯಾರಿಗ ಆತ್ಮೀಯರಿಲ್ಲ,
ಎಲ್ಲ.
ಅವ್ರ ಆತ್ಮ ಮುಟ್ಕೊಂಡು ಹೇಳಂತೇಳಿ ಯಾರಿಗೆ ಆತ್ಮೀಯರಿಲ್ಲ. ಯಾರು ನಾನು ಆತ್ಮೀಯರಿಲ್ಲ ಹೇಳಿ? ನಾನು ಸಿದ್ದರಾಮಯ್ಯಗೂ ಆತ್ಮೀಯನೇ, DK ಶಿವಕುಮಾರ್ಗೂ ಆತ್ಮೀಯನೇ. ಒಂದ್ ಮಾತ್ರ ನಿಮ್ಮ ಎದುರಿಗೆ ಒಪ್ಕೊಂಡೆ, ಖರ್ಗೆ ಅವ್ರಿಗೆ ಒಂದ್ ಸರ್ತಿ ಓಟ್ ಹಾಕಿಲ್ಲ ನಾನು.
ಸರ್, ಇದು 2.5 ವರ್ಷ ಅನ್ನೋ ಕಾರಣಕ್ಕೆ ಈ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದು.
ನೋಡಿ, ಯಾರ ಹಣೆ ಬರದಲ್ಲಿ 5 ವರ್ಷ ಇತ್ತು, ಅವ್ರು 5 ವರ್ಷ ಆದ್ರು. ಯಾರ ಹಣೆ ಬರದಲ್ಲಿ 2.5 ವರ್ಷ ಇದ್ರೆ ಪಾಪ ಅಷ್ಟರಲ್ಲೇ ತೃಪ್ತಿ ಪಡ್ಕೋಬೇಕಲ್ಲ ಅವರು. ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ ಮತ್ತೊಂದಿಷ್ಟು ಮುಂದೆ ಹೋಗ್ಬೋದು, ಅದಕ್ಕೇನಿದೆ.
AICC ಅಧ್ಯಕ್ಷರು ಡೆಲ್ಲಿಗೆ ಹೋಗಿದ್ದಾರೆ ಸರ್, ರಾಹುಲ್ ಗಾಂಧಿ ಅವರ ಭೇಟಿಗಾಗಿ ಸರ್. ಇದು ಅಲ್ಲಿ.
ನೋಡಿ, ಅವರು ಸರ್ವೋಚ್ಚ ನಾಯಕರು ಇವತ್ತಿನ ಮಿತಿಗೆ.
ಪ್ರಸ್ತಾಪ ಆಗುತ್ತೆ.
ಅವ್ರ ಜೊತೆ ಎಲ್ಲ ಪಕ್ಷನೂ ಇರ್ತದೆ, ಶಾಸಕರು ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ. ತಪ್ಪೇನಿದೆ
ಕೆಲವರೀಗ ನೇರವಾಗಿನೇ DK Shivakumar CM ಆಗ್ಲೇಬೇಕು ಅಂತ ಪಟ್ಟು ಹಿಡ್ಕೊಂಡಿದ್ದಾರೆ. ಅದಕ್ಕಾಗಿ ಅನೇಕ ಜನರ ಭೇಟಿ ಕೂಡ
ನೋಡಿ. ಅದು ಎಲ್ಲ ಆಂತರಿಕ ವಿಷಯ, ಅದು ಹಂಗೂ ಆಗ್ಬೋದು ಹಿಂಗೂ ಆಗ್ಬೋದು. ಅದೇನು ಯಾವುದು ಆಂತರಿಕ ವಿಚಾರದಲ್ಲಿ ನಾನು ನೀವು ಏನು ನಿರ್ಣಯ ಮಾಡೋಕ್ಕಾಗುತ್ತೆ? ಅದು ಸರ್ವಾನುಮತದ ಅಭಿಪ್ರಾಯ ಬಂದಾಗ ಅದು ನಿರ್ಣಯ ಆಗುತ್ತೆ.
ಇಲ್ಲ, ತಾವು ಸದ್ಯಕ್ಕೆ ತಟಸ್ಥನೋ ಅಥವಾ ಯಾರ ಕಡೆ ಅಂತ ಹೇಳಿ?
ಅದು ನೀವು ನಿಮಗೆ ವಿಚಾರ ಮಾಡ್ಕೊಂಡು
ಈಗ ಖರ್ಗೆ ಅವ್ರ ಜೊತೆ ಸರ್
ವೇಣುಗೋಪಾಲ್
ಸರ್
ವೇಣುಗೋಪಾಲ್ ಬಂದಿದ್ದಾರೆ ಸರ್.
ಒಂದೇ ಕಾರ್ನಲ್ಲಿ ಖರ್ಗೆ ಮತ್ತೆ DKಶಿ ಅವರು ಹೋಗಿದ್ದಾರೆ ಸರ್.
ಸರ್ ಖರ್ಗೆ
ಈಗ
ತಪ್ಪದು.
ಅಲ್ಲ ಮಾಡ್ತಾರ,
ಏನ್ ಮತ್ತೇನಾದ್ರೂ ಡಿಸ್ಕಷನ್ ಆಯ್ತಾ ಅಂತ ಅಲ್ಲ, ಏರ್ಪೋರ್ಟ್ ಅವ್ರಿಗೆ ಬಿಡಾಕೆ ಇವ್ರು ಹೋಗಿದ್ರು ಸರ್
ಏನ್ ಇವತ್ತೇ ಮೊದ್ಲೇ ಸರ್ತಿ ಹೋಗಿದ್ ಅಲ್ಲ, ನಾನ್ ನಿಮಗ್ ಕೇಳ್ತಾ ಇದ್ದೀನಿ, ಇವತ್ತೇ ಮೊದ್ಲೇ ಏನ್ ಸರ್ತಿ ಏನಾರು ಹೋಗಿದಾರ ಅವರು?
ಆದ್ರೂ ಇಂಥ ಸಂದರ್ಭದಲ್ಲಿ
ಈ ಸಮಯದಲ್ಲಿ.
ಸರ್, ಈ ಸಂದರ್ಭದಲ್ಲಿ ಹೋಗೋದು ಇಶ್ಯೂ ಅಲ್ಲ.
ಈ ಸಂದರ್ಭದಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಅವರು ಒಂದ್ ತಾಸೊಳಗೆ ಬಾಗ್ಲ ಹಾಕೊಂಡ್ ಮಾತಾಡಿದ್ರಲ್ಲ.
ಸರ್, ಅವ್ರು ಅವ್ರ ಭೇಟಿಗೆ ಹೋಗಿದ್ರು, ಅವ್ರು ಇವ್ರು ಅವ್ರ ಕಾರಲ್ಲೇ ಹೋಗಿದಾರೆ ಅಂತ.
ನೋಡಿ, ಕಾರ್ನಲ್ಲಿ ಕೂಡೋದು ಒಳಗ್ ಕೂಡೋದು ಏನ್ ಬೇರೆ ಇದೆ, ಕಿವಿ ಒಂದೇ ಇದಾವಲ್ಲ.
ಅದು ಸರ್ ಆತ್ಮೀಯತೆ ಅಂತ ವ್ಯಕ್ತ ಆಗ್ತದೆ.
ಇಲ್ಲ, ನೀವು ಆ ಥರ ಭೇದ ಭಾವ ಮಾಡ್ಬಾರ್ದು. ಅವರಿಬ್ರು ಪಕ್ಷದ ವರಿಷ್ಠರದಾರ, ಸಿದ್ದರಾಮಯ್ಯನವರು DK ಅವರು. ಅವರಿಗೆ ಯಾವಾಗ ಯಾರಿಗೆ ಬೇಕು ಭೇಟಿ ಆಗ್ಬೋದು, ನಮ್ಮಂಥವ್ರನ್ನ ಕರೆಸ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ಅದನ್ನ
DK Shivakumar ಅವರು ಅಮಿತ್ ಶಾ ಜೊತೆ ಮಾತನಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಶುರು ಆಯ್ತು.
ಅಂದ್ರೆ ಇಲ್ಲಿ ಏನಾಗಲೇ ಬಿಜೆಪಿ
ಅದು ನಿಮ್ಮ ಸೃಷ್ಟಿ. ಅದು ನೀವು ಇನ್ನೊಂದು ಸೃಷ್ಟಿ ಮಾಡಿರಿ, 50-50 ಕೋಟಿ ಕೊಟ್ರಂತೇಳಿ. ಎಲ್ಲರೇ ಅದಾವ ತೊಗೊಂಬರ್
ಅಲ್ಲ,
ಸರ್, ಅದು ನಮ್ಮ ಸೃಷ್ಟಿ
ನಾರೇ.
ವಿಪಕ್ಷಗಳು ಆರೋಪ ಮಾಡ್ತಾರೆ, ನಾವು
ಸರ್, ನಮ್ಮ ಸೃಷ್ಟಿ ಅಲ್ಲ ಸರ್ ಅದು.
ಕಾರಜೋಳ ಅವರು ಹೇಳಿದಾರೆ ಸರ್ ನಿನ್ನೆ.
ಹಾ, ಯಾರದು?
ಸರ್, ನಮ್ಮ ಸೃಷ್ಟಿ ಅಲ್ಲ ಸರ್.
ವಿಪಕ್ಷಗಳು ಆರೋಪ ಮಾಡತ್ತೇವೆ ಸರ್.
ಹಾ,
ಗೋವಿಂದ್
ವಿಪಕ್ಷ
ಕಾರಜೋಳ ಅವ್ರು ಹೇಳಿದ್ ಸರ್, ಗೋವಿಂದ ಕಾರಜೋಳ ಅವರು
ಗೋವಿಂದ ಕಾರಜೋಳ ನೋಡ್ಯಾರಂತವ್ರು.
ಅಲ್ಲ, ಇನ್ನೊಂದು ವಾರದೊಳಗೆ
ನಿನ್ನೆ ಆರೋಪ ಮಾಡಿದ್ರು.
ಅಲ್ಲ, ಅವರು ಆರೋಪ ಮಾಡೋರು ಸ್ವಲ್ಪ ವಿಚಾರ ಮಾಡ್ಬೇಕು.
50 ಕೋಟಿ ಇದ್ದು 70 ಕೋಟಿ ಹೋಗಿದೆ ಅಂತ
ಅವರು ಹಿರಿಯರದಾರೆ, DCM ಆದವ್ರು ಇದಾರೆ. ಆ ಸಣ್ಣ ಮಕ್ಕಳು ರಸ್ತೆ ಮೇಲೆ ಮಾಡುವಂತ ಆರೋಪ ಮಾಡಬಾರ್ದು.
ಸರ್. 50 ಕೋಟಿ ಇದ್ದದ್ದು 70 ಕೋಟಿ ಆಗಿತ್ತು, ಈಗ 100 ಕೋಟಿವರೆಗೂ ಹೊಂಟಿದೆ ಅಂತ ಹೇಳಿ.
ಈ 100 ಕೋಟಿ ಆಗುತ್ತೆ, ರೇಟ್ ಇರುತ್ತೆ, ತೂಕ ಜಾಸ್ತಿ ಯಾರ್ದಾಗುತ್ತೋ ಅವ್ರಿಗೆ ಸಿಗುತ್ತೆ.
ತೂಕ ಯಾರ್ದೈತೆ ಅವ್ರ.
ನಮ್ಮ ಪಕ್ಷದಲ್ಲಿ ಯಾರು ಕೂಡ ಅಂತ ಆಮಿಷಕ್ಕೊಳಗಾಗೋರಿಲ್ಲ. ಅವ್ರು ಇನ್ ಯಾರಿಗಾರ ಕೊಟ್ಟು ರೂಢ ಇದ್ರೆ ಅವರಿಗೆ ಇದನ್ನ ಇನ್ನೊಂದಿಷ್ಟು ಹೇಳ್ಕೊತ ಹೋಗ್ಲಿ.
ಸರ್, ಈಗ ಸಿದ್ದರಾಮಯ್ಯ ಅವರು ನಿನ್ನೆ ಹೇಳಿದ್ದೇನೆಂದ್ರೆ, ನಾನು ಸಚಿವ ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ಚರ್ಚೆ ಮಾಡಿದ್ದೀನಿ, ಆದ್ರೆ ಈ ಒಂದು ಏನು ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿಲ್ಲ.
ಸರ್ಕಾರ ಹರಾಜಿಗಿಟ್ಟಿದ್ದಾರೆ ಅಂತೆಲ್ಲ
ಆದ್ರೆ ನಾನು ಹೈಕಮಾಂಡ್ ಏನ್ ನಿರ್ಧಾರ ತಗೋತ ಅದಕ್ಕೆ ನಾ ಬದ್ಧ ಅಂತ ಹೇಳಿದ್ರು.
ತಪ್ಪಿದ್ಯಾ?
ಅಂದ್ರೆ ಅವರ ಮಾತಿನ ಮರ್ಮ 2 ವರ್ಷ ಇಲ್ಲ ಅನ್ನುವಂಥದ್ದು ಇದೆ ಸರ್.
ತಪ್ಪಿದ್ಯಾ? ಅವ್ರು ಪುನರ್ರಚನೆ ಮಾಡಿದ್ರೆ ತಪ್ಪಿದ್ಯಾ? ಅವ್ರು ಇವತ್ತು ಮುಖ್ಯಮಂತ್ರಿಗಳಿದ್ದಾರೆ, ಅವರು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಅಧಿಕಾರ ಅದು. ಅದು ಯಾವಾಗ ಬೇಕಾದ್ರೂ ಅವ್ರು ಚಲಾವಣೆ ಮಾಡ್ಬೋದು. ಓಕೆ,
5 ವರ್ಷ ಇರ್ತೇನೆ, ಎರಡು ಪೀರಿಯಡ್ ನಾನೇ ಬಜೆಟ್ ಮಂಡನೆ ಮಾಡ್ತೇನೆ.
ತಪ್ಪೇನಿದೆ ರೀ? ನಮ್ಮ ಪಕ್ಷದಲ್ಲಿ ಒಬ್ಬೊಬ್ರು 10-10 ವರ್ಷ ಇದ್ದವ್ರು ಇದ್ದಾರೆ.
ಮತ್ತೆ ಇಂಥದ್ರಲ್ಲಿ ನಿಮ್ಮ ಶಾಸಕರು ಕೆಲವೊಬ್ಬೆಲ್ಲ ಈ ರೀತಿ ಓಡಾಡೋದು, DK Shivakumar ಬ್ಯಾಟ್ರೀಸ್ ಸರ್, 5 ಜನ ಹೋಗಿದ್ದಾರೆ ಸರ್.
ಯಾರು ಓಡಾಡಿಲ್ಲ, ನೀವು ಓಡಾಡಿಸ್ತಾ ಇದ್ದೀರಿ, ನೀವು ಓಡಾಡಿಸ್ತಾ ಇದ್ದೀರಿ ಅವ್ರನ್ನ.
ನೇರವಾಗಿ ಹೇಳಿದ್ದಾರೆ ಸರ್. ಸರ್, ನೇರವಾಗಿ ಹೇಳಿದ್ದಾರೆ ಸರ್, ನೇರವಾಗಿ ಹೇಳಿದ್ದಾರೆ ಸರ್.
ನೇರವಾಗಿ ಹೇಳಿದ ಸರ್.
ಹೌದು ಸರ್, ಡೆಲ್ಲಿಗೆ ಹೋಗಿ ನೇರವಾಗಿ ಹೇಳಿದ್ದಾರೆ.
ಡೆಲ್ಲಿಗೆ ಹೋಗೋರ್ದು ತಪ್ಪಿದ್ಯಾ?
ಅಲ್ಲಲ್ಲ ಸರ್, ನೇರವಾಗಿ DK Shivakumar
ಅಲ್ಲ, ಶಿವಗಂಗಾ ಶಾಸಕ Shivaganga ನೇರ
ಶಿವಗಂಗಾ ಇವತ್ತಲ್ರಿ 10 ಸರ್ತಿ ಹೇಳಿರ್ಬೇಕು ಅವನು.
ಪಾಪ ಅವನೊಬ್ಬನ ಹೇಳಿದ್ರೆ ಅದು ಎಲ್ಲರೂ ಹೇಳ್ದಂಗೆ ಆಗತ್ತಾ? ಶಿವಗಂಗಾ 10 ಸರ್ತಿ ಹೇಳಿರ್ಬೇಕು, ಹೊಸ್ದಾಗ ಬಂದು ಶಾಸಕರದಾರ, ಪಾಪ ಆವೇಶನಾಗ ಹೇಳಿರ್ತಾರೆ, ನಡೀತದ ಅದೆಲ್ಲ. ನಮ್ಮಲ್ಲಿ ಎಲ್ಲರೂ ಹೊಡೆತ ತಿಂದ್ಮೇಲೆ ಕಲಿತೀವಿ ನಾವು.
ಅಣ್ಣ ಬೆನ್ ತೋರ್ಸ್ಬೇಡ ಸಾಕ್ರೆ ಕೈಬ್ಲು ಅವನ ಹಾರ ಮತ್ತೆ. Okay sir.
ಗುರುಗಳಿಗೆ ಕಂಟಿನ್ಯೂ ಮಾಡಿದ್ರೆ ಅದು ಇಲೆಕ್ಷನ್ ಆಯ್ತಾ? ಮಾಡಬೇಡ ಅಂದ್ವಲ್ಲ.
Okay sir.
ಮಾಡೋಣ ಅವನ್ನ ಗುರುಗಳಿಗೆ ಹೇಳ್ರಿ, ಬಂದು ಭೇಟಿ ಆಗ್ತೀನಿ, ಏನಾರ ಇದ್ರು ಮಾಡೋಣ. ಬರ್ತೀನಿ, ನಾ ಕಳಿಸ್ತೀನಿ.
ಅಣ್ಣ ಬೆನ್ ತೋರ್ಸ್ಬೇಡ ಸಾಕ್ರೆ ಕೈಬ್ಲು ಅವನ ಹಾರ ಮತ್ತೆ. Okay sir.